ಹೆಲೋ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನಾನಿವತ್ತು ನನ್ನ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದು ಸೀರೆನ ಉಡ್ಸೋದಕ್ಕೆ ತಯಾರು ಮಾಡ್ಕೋತಾ ಇದ್ದೀನಿ. ನಾನು first ಟೈಮ್ ಸೀರೆನ ಉಡಿಸಿದ್ದು ಈ ಥರ. ನಾನು ಕೂಡ ಯೂಟ್ಯೂಬಲ್ಲೇ ನೋಡಿ ಸ್ವಲ್ಪ ಕನ್ಫ್ಯೂಸ್ ಆಗ್ತಾಯಿತ್ತು ಮಧ್ಯ ಮಧ್ಯ ಹೇಗೆ ಉಡ್ಸೋದು ಅಂತ. ಆದರೂ ಟ್ರೈ ಮಾಡಿ ನಾನು ಸ್ಯಾರಿ ಡ್ರಾಪ್ ಎಲ್ಲ ಮಾಡಿಕೊಂಡು ಸೀರೆನ ಉಡಿಸ್ದೆ. ತುಂಬಾ ಚೆನ್ನಾಗಿ ಬಂದಿತ್ತು. ಕೊನೆಯಲ್ಲಿ ರಿಸಲ್ಟು ನನಗಂತೂ ತುಂಬಾ ಇಷ್ಟ ಆಯಿತು. ಮದುವೆ ಆದಮೇಲೆ ನಮ್ಮ ಅತ್ತೆ ಮನೆಯಲ್ಲಿ ಮೊದಲನೇ ವರಮಹಾಲಕ್ಷ್ಮಿ ಹಬ್ಬ ನನಗೆ. ಫಸ್ಟೆಲ್ಲ ನಾನು ನಮ್ಮ ಅಮ್ಮನ ಮನೆಯಲ್ಲಿ ಮಾಡ್ತಾಯಿದ್ವಿ. ಸೊ ಹಾಗಾಗಿ ನಾನೇ ಸೀರೆ ಎಲ್ಲ ಡ್ರಾಪಿಂಗ್ ಮಾಡಿ ಸೀರೆನ ಉಡ್ಸೋಕ್ಕೆ ಟ್ರೈ ಮಾಡಿದೆ. ಸೀರೆ ಎಲ್ಲ ಪಿನ್ ಆದಮೇಲೆ ನನಗೆ ಇವಾಗ ಅದು ಕಳ್ಸೋಕ್ಕೆ ಕೂರಿಸೋದೇ ಒಂದು ದೊಡ್ಡ ಟೆನ್ಷನ್ ಆಗಿಬಿಟ್ಟಿತ್ತು. ಅದು ಹೇಗೆ ಕಟ್ಟಬೇಕು, ಹೇಗೆ ಮಾಡಬೇಕು ಅಂತ. ನನಗೆ ನನಗೆ ಬಂದಿದ್ದು ತೋಚಿದ ಐಡಿಯಾ ಎಲ್ಲ ಯೂಸ್ ಮಾಡಿ ನಾನು ಅದನ್ನು ಕಟ್ಟಿ ಮುಗಿಸ್ದೆ. ನಾನು ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಟ್ ನಿಮಗೆ ಕಾಣಿಸುತ್ತೆ ಅನ್ನೋತ್ತ ಗೊತ್ತಿಲ್ಲ. ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಕಾಮೆಂಟ್ ಮಾಡಿ ಅಂತ ಅಂದ್ಕೊತೀನಿ. ಯಾಕಂದರೆ ಫಸ್ಟ್ ಟ್ರೈ ಮಾಡಿರೋದು ನಾನು. ಯಾವತ್ತೂ ನಾನಾಗಿ ಇಷ್ಟು ದೊಡ್ಡದಾಗಿ ಸೀರೆನ ಉಡ್ಸಿರಲಿಲ್ಲ ದೇವ್ರಿಗೆ. ಪುಟ್ ಪುಟಾಣಿದಾದರೆ ಉಡಿಸ್ಬೋದಾಗಿತ್ತು, ಅಂದರೆ ಬ್ಲೌಸ್ ಪೀಸಲ್ಲಿ. ಬಟ್ ಸ್ಯಾರಿನ ಡ್ರಾಪಿಂಗ್ ಮಾಡಿದ್ದು ಇದೇ ಫಸ್ಟ್ ಟೈಮ್ ನಾನು. ಕಳ್ಸೋಕ್ಕೆ ಕೆಲವರು ನೀರನ್ನ ಹಾಕ್ತಾರೆ, ಇನ್ನು ಕೆಲವರು ಅಕ್ಕಿನ ತುಂಬ್ತಾರೆ. ಇಲ್ಲಿ ಅಕ್ಕಿನ ಹಾಕೋಕ್ಕೆ ಹೇಳಿದ್ರು, ಹಾಗಾಗಿ ನಾನು ಅಕ್ಕಿನ ಹಾಕಿ ಅದರೊಳಗೆ ಕಲ್ಸಕ್ಕರೆ, ಎಲೆ, ಅಡಿಕೆ, ಅರಿಶಿನದ ಕೊಂಬು, ಹಾಗೆ ಡ್ರೈ ಫ್ರೂಟ್ಸು, ಹಾಗೆ ಒಂದು ಬೆಳ್ಳಿದು ಎರಡು ನಾಣ್ಯ ಎಲ್ಲನೂ ಹಾಕಿ ಅದನ್ನು ಮೇಲೆ ಅರಿಶಿನ ಕುಂಕುಮ ಎಲ್ಲನೂ ಹಾಕಿ ನಾನು ಕ್ಲೋಸ್ ಮಾಡಿದೆ ಅದನ್ನು. ನಾನಿದನ್ನು ಗುರುವಾರನೇ ಸಂಜೆ ಮಾಡಿಕೊಂಡೆ ಸ್ಯಾರಿ ಡ್ರಾಪಿಂಗ್. ಬೆಳಗ್ಗೆ ಇಟ್ಕೊಂಡ್ರೆ ತುಂಬಾ ಕಷ್ಟ ಆಗುತ್ತೆ, ತುಂಬ ಲೇಟ್ ಆಗಿಬಿಡುತ್ತೆ ಪೂಜೆ ಮಾಡಲಿಕ್ಕೆ. ಹಾಗಾಗಿ ನಾನು ಗುರುವಾರ ಸಂಜೆ ಸ್ನಾನ ಮಾಡಿ ನೀಟಾಗಿ ಎಲ್ಲನೂ ಸ್ಯಾರಿ ಎಲ್ಲ ಡ್ರಾಪ್ ಮಾಡಿ ನಾನು ಉಡಿಸಿ ಇಟ್ಟಿದ್ದೆ. ತುಂಬಾ ಹೆಲ್ಪ್ಫುಲ್ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ಕಂಠಕ್ಕೆ ಡಬಲ್ ಟೇಪ್ ಗಮ್ನ ನಾನು ಯೂಸ್ ಮಾಡಿದೆ. ಯಾಕಂದರೆ ಅದು ಕಳಸ ಮೇಲೆ ಕೂರಿಸೋದ್ರಿಂದ ಅದು ಆ ಕಡೆ ಈ ಕಡೆ ಅಲ್ಲಾಡೋ ಅಲ್ಲಾಡಬಾರ್ದು ಅನ್ನೋ ಒಂದೇ ಒಂದು ಕಾರಣಕ್ಕೆ. ಈಗ ಬ್ಲೌಸ್ ಪೀಸ್ ಏನಿದೆ ಅದನ್ನು ಕಳ್ಸೋದು ಪೂರ್ತಿ ಹಾಕಿ ನಾನು ಪಿನ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಏನು ಹಿಂದೆ ಒಂದು ಕೋಲ್ ಇಟ್ಕೊಂಡಿದ್ದೆ ಅದನ್ನು ಕೂಡ ಹಾಕಿ ಟೈ ಮಾಡ್ತಾಯಿದ್ದೀನಿ. ಟೈಟಾಗಿ ಟೈ ಮಾಡಿದ್ರೆ ಎಲ್ಲೂ ಅಲ್ಲಾಡೋದಿಲ್ಲ ಅಂತ ಅಷ್ಟೇ. ಸೆರಗನ್ನ ಏನು ಪಿನ್ ಮಾಡ್ಕೊಂಡಿದ್ದೆ ಅದನ್ನು ಹಿಂದೆಯಿಂದ ತೊಗೊಂಡು ಮುಂದೆ ಹಾಕಿದೆ. ಹಾಗೆ ಅದಕ್ಕೆ ಒಂದು ಡಾಬು, ಹಾಗೆ ಒಂದು ಪುಟಾಣಿ ನೆಕ್ಲೆಸ್ ಇತ್ತು, ಅದನ್ನು ಕೂಡ ಹಾಕಿದೆ. ಬಟ್ ನನಗಿದು ಸ್ಯಾಟಿಸ್ಫ್ಯಾಕ್ಷನ್ ಅಂತ ಅನ್ನಿಸ್ಲಿಲ್ಲ, ಹಾಗಾಗಿ ನಾನು ಚೇಂಜ್ ಮಾಡಿದ್ದೀನಿ. ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು ದೇವ್ರನ್ನ ಅಲ್ಲಿ ಕೂರ್ಸೋಕ್ಕಿಂತ ಮುಂಚೆ ಒಂದು ಕಂಚಿನ ತಟ್ಟೆಗೆ ಅಕ್ಕಿ ಹಾಕಿ ಅದ್ರ ಮೇಲೆ ಹೋಮ್ ಅಂತ ಬರೆದು ಎಲೆ ಅಡಿಕೆ ಎಲ್ಲನೂ ಇಟ್ಟು ನಾನು ದೇವ್ರನ್ನ ಅಲ್ಲಿಗೆ ಕೂರಿಸ್ದೆ. ನೋಡಿ, ನಾನು ಈ ಥರ ಸ್ಯಾರಿನ ಡ್ರಾಪ್ ಮಾಡಿದ್ದೀನಿ. ಯಾಕಂದರೆ ಅವಾಗ ಸೆರಗು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ, ಹಾಗಾಗಿ ಈ ಥರ ಮಾಡಿದೆ. ಇಷ್ಟೆಲ್ಲ ಮಾಡೋ ಅಷ್ಟರಲ್ಲಿ ತುಂಬಾ ಲೇಟಾಗಿ ಹೋಗಿತ್ತು. ಸೊ ನಾವು ಅದನ್ನು ಕ್ಲೋಸ್ ಮಾಡಿ ಮಲ್ಕೊಂಡ್ವಿ. ನಾನು ಮಾರ್ನಿಂಗ್ ಹೇಗೆ ರೆಡಿ ಮಾಡಿದೆ ಅಂತ ತೋರಿಸ್ತೀನಿ ಇವಾಗ.
ಹಾಗೆ ಬೆಳಗ್ಗೆ ಬೇಗ ಪೂಜೆ ಮಾಡಿ ಎಂಟು ಗಂಟೆ ಒಳಗೆಲ್ಲ ಪೂಜೆ ಆಗೋಗಿತ್ತು. ಹಾಗೆಯೇ ನಮ್ಮತ್ತೆ ಹೇಳಿದ್ರು ಅದು ಲಕ್ಷ್ಮೀ ಸಹಸ್ರನಾಮ ಓದಬೇಕು ಅಂತ. ಹಾಗಾಗಿ ನಾನು ಓದೋಕೆ ಕೂತ್ಕೊಂಡೆ. ಜಸ್ಟ್ ಒಂದು ಮೂರು ಅಧ್ಯಾಯನ ನಾನು ಓದಿದ್ದು ತುಂಬಾ ಖುಷಿಯಾಯಿತು. first time ನಾನು ಈ ಥರ ಮಾಡಿದ್ದು, ಈ ಥರ ಲಕ್ಷ್ಮೀದು ಪುಸ್ತಕ ಎಲ್ಲ ಓದೋದೆಲ್ಲ. ನನಗಿದು first time experience, ತುಂಬಾ ಖುಷಿಯಾಯಿತು. ಹಾಗೆ ಮನಸ್ಸಿಗೆ ಒಂಥರ ನೆಮ್ಮದಿ ಅಂತಲೂ ಅನ್ನಿಸ್ತು. ನನಗೇನೇನು ಬೇಕೋ ಅದೆಲ್ಲ ಕೇಳಿಕೊಂಡೆ ದೇವ್ರ ಹತ್ರ. ಬೆಳಗ್ಗೆ ತಿಂಡಿಗೆ ತರಕಾರಿ ಉಪ್ಪಿಟ್ಟನ್ನ ಮಾಡ್ಕೊಂಡಿದ್ವಿ. ಮಧ್ಯಾಹ್ನಕ್ಕೆ ತುಂಬಾ ವೆರೈಟೀಸ್ ಇತ್ತು. ಹಸಿಕಾಳು ಸಾಂಬಾರು, ಪುಳಿಯೋಗರೆ, ಪಾಯಸ, ಹಾಗೆ ವಡೆ, ತುಂಬ ಇನ್ನೂ ಏನೇನೋ ಇತ್ತು. ವೈಟ್ ರೈಸು, ಮಸಾಲ ಮಜ್ಜಿಗೆ, ಇಷ್ಟು ಐಟಮ್ಸ್ ಇತ್ತು. ಹಾಗೆ ಇಲ್ಲಿಗೆ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.
ಕಲ್ಮಶನಾಶಿನಿ ಕಾಮಿನಿ ವೈದಿಕರೂಪಿಣಿ.